ಬರೀ ಚುನಾವಣೆಗೆ ಯಾಮಾರಿಸೋದು ಬಿಟ್ಟರೆ ಅವರಿಗೆ ಬೇರೆ ಅಜೆಂಡಾ ಇಲ್ಲ ಭ್ರಷ್ಟಾಚಾರ ಇವತ್ತು ನೋಡಿದ್ದೀರಲ್ಲ ಸರ್ಕಾರದಲ್ಲಿ ಎಷ್ಟು ಜನ ಹಗರಣಗಳಲ್ಲಿ ಸಿಕ್ಕಾಕೊಂಡು ಇವತ್ತು ಜೈಲುಗಳಿಗೆ ಹೋಗ್ತಾ ಇದ್ದಾರೆ ಕುಮಾರಣ್ಣವರು ಮುಖ್ಯಮಂತ್ರಿಗಳಾದಾಗ ಯಾವುದೋ ಒಂದು ಹಗರಣ ಇತ್ತಾ ರೈತರ ಪರವಾಗಿ ಬಡವರ ಪರವಾಗಿ ಮಹಿಳೆಯರ ಪರವಾಗಿ ಯಾರಾದರೂ ಧ್ವನಿ ಎತ್ತಿದ್ರೆ ಕೆಲಸ ಮಾಡಿದ್ರೆ ಅದು ಕುಮಾರ್ ಕುಮಾರಣ್ಣವರು ನಿಮ್ಮೆಲ್ರಿಗೂ ಗೊತ್ತಿದೆ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಅದು ಸಂಯುಕ್ತ ಸರ್ಕಾರದಲ್ಲಿ ಅವರ ಪ್ರೋತ್ಸಾಹ ಇಲ್ಲದೇ ಇದ್ರೆ ಇವತ್ತು ಎಷ್ಟೋ ಕಷ್ಟಪಟ್ಟು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಜನ ಅದನ್ನ ಅರ್ಥ ಮಾಡಿಕೊಳ್ಳಿಲ್ಲ ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ ಎಸ್ ಶೋರೂಮ್ ಕೌಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಏಟ್ ಡಬಲ್ ನೈನ್ ಅಣ್ಣವರು ಇಡೀ ರಾಜ್ಯ ಓಡಾಡಿದ್ರು ಪಂಚರತ್ನ ಕಾರ್ಯಕ್ರಮಗಳು ಕೊಡ್ತೀವಿ ಜನ ಚೆನ್ನಾಗಾಗ್ಲಿ ಆಗ್ಲಿ ಈ ರಾಜ್ಯ ರಾಮರಾಜ್ಯ ಆಗ್ಲಿ ಎಲ್ರಿಗೂ ಬೇಕಾಗಿರ್ತಕ್ಕಂತದ್ ಇವತ್ತು ವಿದ್ಯಾಭ್ಯಾಸ ಆರೋಗ್ಯ ರಸ್ತೆ ಕುಡಿಯೋಕ್ಕೆ ನೀರು ಬಡವರಿಗೆ ಮನೆ ಇದನ್ನು ಬಿಟ್ಟು ಬೇರೆ ಏನೇನೋ ಮಾಡಿ ಅವರ ಅಧಿಕಾರಕ್ಕೋಸ್ಕರ ಆಮಿಷಗಳನ್ನು ಒಡ್ಡಿ ಜನಗಳನ್ನು ಯಾಮಾರಿಸಿ ಓಟ್ ಹಾಕ್ಸ್ಕೊಂಡು ಇವತ್ತು ದಿನ ಬೆಳಗ್ಗೆ ಆದರೆ ಟಿ ವಿ ಆನ್ ಮಾಡಿದ್ರೆ ಬರೀ ಕಿತ್ತಾಟ ನನಗೆ ಕುರ್ಚಿ ಬೇಕು ನನಗೆ ಕುರ್ಚಿ ಬೇಕು ನನಗೆ ಕುರ್ಚಿ ಬೇಕು ನನಗೆ ಕುರ್ಚಿ ಬೇಕು ಅಂದು ಅಭಿವೃದ್ಧಿ ಇಲ್ಲ ರಸ್ತೆಗೊಂದು ಅಷ್ಟು ಮಣ್ಣು ಹಾಕೋಕ್ಕೂ ಅವ್ರ ಹತ್ರ ದುಡ್ಡಿಲ್ಲ ನೋಡಿದ್ದೀರಿ ರಸ್ತೆಗಳು ಯಾವ ಅಭಿವೃದ್ಧಿ ಇಲ್ಲ ಭ್ರಷ್ಟಾಚಾರ ತುಂಬಿ ತೊಳುಗ್ತಾ ಇದೆ ದುಡ್ಡು ಕೊಟ್ಟರು ದುಡ್ಡು ಮಾಡ್ತಾ ಇದ್ದಾರೆ ಎಲ್ಲ ಇಡೀ ರಾಜ್ಯದಲ್ಲಿ ಇವತ್ತು ಏನಕ್ಕೆ ಅವರು ಐದು ಸ್ಕೀಮ್ಗಳನ್ನು ಕೊಟ್ಟರು ಅದಕ್ಕೋಸ್ಕರ ಇವತ್ತು ಎಲ್ಲ ಟ್ಯಾಕ್ಸ್ಗಳು ರೈಸ್ ಮಾಡಾಕಿದ್ರು ಪ್ರತಿಯೊಬ್ಬರೂ ಟ್ಯಾಕ್ಸು ಟ್ಯಾಕ್ಸು ಇವತ್ತು ಆಫೀಸರ್ಗಳಿಗೆಲ್ಲ ಟಾರ್ಗೆಟ್ ಅಂತೆ ಯಾರೂ ಬಿಡೋಂಗಿಲ್ಲ ಪಾಪ ಯಾರೋ ಬೇಕ್ರಿ ಅವ್ರಿಗೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಐವತ್ತು ಲಕ್ಷ ಟ್ಯಾಕ್ಸ್ ಹಾಕಿದ್ರು ಅವ್ರು ಎಲ್ಲಿಂದ ಕಟ್ಟೋದು ಪಾಪ ಬೇಕ್ರಿ ಅವರು ಕಡಿಮೆ ದುಡ್ಡು ಅಲ್ಲಿ ಪಾಪ ಅವ್ರು ಏನೋ ಬಿಸ್ಕೆಟ್ಸು ಮಿಶರು ಏನೋ ಸೇಲ್ ಮಾಡ್ತಾರೆ ಇವತ್ತು ಅವರನ್ನು ಹಿಡಿದು ಇವತ್ತು ಟ್ಯಾಕ್ಸ್ಗಳು ಎಲ್ರಿಗೂ ಟಾರ್ಗೆಟ್ ಯಾಕಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ ದಿವಾಳಿ ಇದ್ದೋಗಿದೆ ಸ್ಯಾಲ್ರಿಗಳು ಕೊಡೋಕೆ ದುಡ್ಡಿಲ್ಲ ಕಾಂಟ್ರಾಕ್ಟ್ರುಗಳು ಕೊಡೋಕೆ ದುಡ್ಡಿಲ್ಲ ಇವತ್ತು ಯಾವ ಕಾಂಟ್ರಾಕ್ಟ್ರುಗಳು ಕೆಲಸ ಮಾಡೋಕ್ಕೆ ರೆಡಿ ಇಲ್ಲ ಯಾಕಂದರೆ ಬಿಲ್ ಬರ್ತದನ್ನ ಗ್ಯಾರಂಟಿ ಇಲ್ಲ ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಮಿಷನ್ ಕೊಡಬೇಕು ಎಲ್ಲದಕ್ಕೂ ಈ ಸರ್ಕಾರ ನಿಜವಾಗ್ಲೂ ಅದು ಏನು ಸರ್ಕಾರ ಅಂತ ಹೇಳಬೇಕು ನಮಗಂತೂ ಗೊತ್ತಿಲ್ಲ ಇವತ್ತು ಯುವ ನಿಧಿ ಅಂತ ಮಾಡಿದರು ಇವತ್ತು ಇಷ್ಟು ಜನ ಇದ್ದೀರಿ ಎಷ್ಟು ಜನಕ್ಕೆ ಯುವ ನಿಧಿ ಬಂದಿದೆ ಎಷ್ಟು ಜನಕ್ಕೆ ಯುವ ನಿಧಿ ಬಂದಿದೆ ಮೂರು ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ನುಡ್ದಂತೆ ನಡೀತಿದ್ದೀವಿ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯನವರು ಎಲ್ಲಿ ಸ್ವಾಮಿ ಈ ಸ್ಕೀಮ್ ಏನಾಯ್ತು ಡೆಡ್ ಆಗೋಯ್ತು ಎಲ್ಲಿ ನುಡ್ದಂತೆ ನಡೆದಿದ್ದು ಮಹಿಳೆಯರಿಗೆ ಎರಡೆರಡು ಸಾವಿರ ಕೊಡ್ತೀರಿ ಚುನಾವಣೆ ಬಂದಾಗ ಮಾತ್ರ ಕೊಡ್ತೀರಿ ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ಇತ್ತು ಅವತ್ತು ರಾತ್ರಿ ಅದು ಹಿಂದಿನ ರಾತ್ರಿ ಹೆಣ್ಣು ಮಕ್ಳು ಹಾಕೊಂಡಿಗೆ ನಾಲ್ಕು ನಾಲ್ಕು ಸಾವಿರ ಆರು ಆರು ಸಾವಿರ ಎಷ್ಟು ಬಂತು ಅವತ್ತೊಂದು ದಿವಸ ಓಟ್ ಹಾಕೊಂಡ್ಬಿಟ್ರಿ ನಮ್ಮ ಕುಮಾರ ನಿಖಿಲ್ ಅಣ್ಣನ ತೊಂದರೆ ಆಯಿತು ಬರೀ ಚುನಾವಣೆಗೆ ಯಾಮಾರಿಸೋದು ಬಿಟ್ಟರೆ ಅವರಿಗೆ ಬೇರೆ ಅಜೆಂಡಾ ಇಲ್ಲ ಭ್ರಷ್ಟಾಚಾರ ಇವತ್ತು ನೋಡಿದ್ದೀರಲ್ಲ ಸರ್ಕಾರದಲ್ಲಿ ಎಷ್ಟು ಜನ ಹಗರಣಗಳಲ್ಲಿ ಸಿಕ್ಕಾಕೊಂಡು ಇವತ್ತು ಜೈಲುಗಳಿಗೆ ಹೋಗ್ತಾ ಇದ್ದಾರೆ ಕುಮಾರಣ್ಣವರು ಮುಖ್ಯಮಂತ್ರಿಗಳಾದಾಗ ಯಾವ್ದು ಒಂದು ಹಗರಣ ಇತ್ತ ಯಾರಾದರೂ ಜೈಲಿಗೆ ಹೋಗಿದ್ರಾ ಅದು ಕೆಲವೇ ತಿಂಗಳು ಹೆಣ್ಣುಮಕ್ಕಳಿಗೆ ಸಾರಾಯಿ ನಿಷೇಧ ಮಾಡಿದ್ರು ಇದು ಏನೋ ಹೆಣ್ಮಕ್ಳಿಗೆ ಲ್ಯಾಟ್ರಿನ್ ಎಷ್ಟು ಅನುಕೂಲ ಆಯಿತು ಲ್ಯಾಟ್ರಿ ನಿಷೇಧ ಮಾಡಿದ್ದು ಸಾರಾಯಿ ನಿಷೇಧ ಮಾಡಿದ್ದು ಇವತ್ತು ಅವ್ರ ಹತ್ರ ಏನು ಅಭಿವೃದ್ಧಿ ಇಲ್ಲ ಇವತ್ತು ಅವ್ರ ಶಾಸಕರೇ ಅವರನ್ನು ಬಯ್ಯೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಯಾವಾಗ ಸರ್ಕಾರ ಬೀಳ್ತದೆ ಗೊತ್ತಿಲ್ಲ ಅದರಿಂದ ಇವತ್ತು ಇಲ್ಲಿ ಭಾಳಷ್ಟು ಜನ ಇದ್ದೀರಿ ರಾಜ್ಯದ ಪರಿಸ್ಥಿತಿ ಬಹಳ ವಿಕೋ ಇದರಲ್ಲಿದೆ ಚಿಂತಾಜನಕವಾಗಿದೆ ಅದನ್ನು ಬಹಳಷ್ಟು ಜನ ರಾಜ್ಯ ನಾಯಕರು ಮಾತಾಡೋರಿದ್ದಾರೆ